chikkaballapura ನಗರದಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಬಿತ್ತು ಪಾರ್ಕಿಂಗ್ ಶುಲ್ಕ. ನಗರದ ಖಾಸಗಿ ಬಸ್ ನಿಲ್ದಾಣದ ಜಾಗದಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸಿದರೆ ಪಾರ್ಕಿಂಗ್ ಶುಲ್ಕ ಕಟ್ಟಲೇಬೇಕು. ಶುಲ್ಕ ವಸೂಲಾತಿ ಬಗ್ಗೆ ನಾಗರಿಕರ ಆಕ್ರೋಶ. ನಗರಸಭೆಯ ಹಳೆ ಕಟ್ಟಡಗಳನ್ನು ದುರಸ್ತಿ ಮಾಡಿ ಹಣವನ್ನು ಆಡಳಿತಕ್ಕೆ ತೆಗೆದುಕೊಳ್ಳಿ, ಸಾರ್ವಜನಿಕರ ಆಕ್ರೋಶಕ್ಕೆ ತುತ್ತಾದ ಚಿಕ್ಕಬಳ್ಳಾಪುರ ನಗರಸಭೆ. ಖಾಸಗಿ ಬಸ್ ನಿಲ್ದಾಣದ ಕಸದ ಹೊಂಡವಾಗಿದೆ, ಇದನ್ನು ಮೊದಲು ಸ್ವಚ್ಛತೆ ಮಾಡಿ, ನಾಗರಿಕರ ಆಕ್ರೋಶ. ಈ ಸ್ಟೋರಿ ನೀವು ನೋಡಿ. ನಮ್ಮನ್ನು ಆಳುವ ಅಧಿಕಾರಿಗಳು ಹೇರುತ್ತಿರುವ ಟ್ಯಾಕ್ಸ್ ವಿಶ್ಲೇಷಿಸಿ. ನಗರಸಭೆ ಆಡಳಿತ ನಡೆಸಲಿಕ್ಕೆ ದ್ವಿಚಕ್ರ ವಾಹನದ ಶುಲ್ಕವೇ ಬೇಕೆ? ನಗರದ ದ್ವಿಚಕ್ರ ವಾಹನ ಸವಾರರ ಸವಾಲಿಗೆ ಮಣಿಯುತ್ತಾ ನಗರಸಭೆ ಆದೇಶ. ಆಡಳಿತ ನಡೆಸುವುದಕ್ಕೆ ಹಣಕಾಸಿನ ನೆರವಿಗಾಗಿ ಶುಲ್ಕವೇ ಬೇಕೆ? ನಗರಸಭೆ ಆಸ್ತಿಗಳ ಬಾಡಿಗೆ ಸರಿಯಾದ ಪ್ರಮಾಣದಲ್ಲಿ ಅನುಸರಿಸಿ ಸಾರ್ವಜನಿಕರ ಒತ್ತಾಯ ಮಾಡಿದರು. ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾದ ನಗರಸಭೆಯ ನಿಲುವು ಯಾವ ದಿಕ್ಕಿಗೆ ಸಾಗುತ್ತೋ ಕಾದು ನೋಡಬೇಕಿದೆ.
ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಹಳ್ಳಿಗಳಿಂದ ಹೂವು ಅದು ಇದು ಎತ್ಕೊಂಡು ಬರ್ತಾರೆ. ಇಲ್ಲಿ ಗಾಡಿ ನಿಲ್ಸಿ ಪಕ್ಕದಲ್ಲಿ ತಾಲೂಕು ಆಫೀಸ್ ಐತೆ, ಇಲ್ಲಿ PLD bank ಐತೆ, ಈ ಕಡೆ ಸಿವಿಲ್ ಬಸ್ ಸ್ಟ್ಯಾಂಡ್ ಐತೆ. ಇಲ್ಲಿ ನಿಲ್ಸ್ಬಿಟ್ಟು ಏನೋ ಅವ್ರ ಕಾರ್ಯಕರ್ತರು ನೋಡ್ಕೊಂಡು ಬರೋಷ್ಟೊತ್ತಿಗೆ ನೀವು 5 ರೂಪಾಯಿ 10 ರೂಪಾಯಿ ಫೀಸ್ ಕಟ್ಟಬೇಕು ಅಂದರೆ ಈ ಚಿಕ್ಕಬಳ್ಳಾಪುರದಲ್ಲಿ ಸುಮ್ಮನೆ ಈ ರಿಸರ್ಚ್ಗೂ ಅದು ಇದಕ್ಕೆ ಟಾಯ್ಲೆಟ್ ಇಲ್ಲ ಸರಿಯಾಗಿ. ಎಲ್ಲಂದ್ರೆ ಪಬ್ಲಿಕ್ ಎಲ್ಲಂದ್ರಲ್ಲಿ ಮಾಡ್ತಾರೆ. ಅದ್ರ ಮಾಡೋಕ್ಕೆ ಏಕ್ತಾ ಇಲ್ಲ ನಗರಸಭೆ.
ಇದನ್ನ ಅಧಿಕಾರಿಗಳು, ಶಾಸಕರು ಮನಗಂಡು ಈ ಖಾಸಗಿ ಬಸ್ ನಿಲ್ದಾಣದಲ್ಲಿ ದ್ವಿಚಕ್ರ ವಾಹನಗಳಿಗೆ ಏನು ಸುಂಕ ವಸೂಲಿ ಅಂತ ನೀವು ಬೋರ್ಡ್ ಹಾಕಿದ್ರಿ, ಇದು ಏನು ನೀವು ಕ್ರಮ ತಗೊಂಡಿದ್ರಿ, ಇದು ಬೇಡ ಅಂತೇಳಿ ನನ್ನ ಮನವಿ.
ಇವತ್ತು ನಮ್ಮ ನಗರಸಭೆಯಲ್ಲಿ ಕಾಂಪ್ಲೆಕ್ಸ್ಗಳು ಸುಮಾರು ಕಾಂಪ್ಲೆಕ್ಸ್ಗಳಿದೆ. ಇವತ್ತು ಅನಾಥರೈಸ್ಡ್ ಆಗಿ ಕಾಂಪ್ಲೆಕ್ಸ್ಗಳು ಬಿದ್ದಿದೆ. ಇವತ್ತು ಏನೂ ಇಂಪ್ರೂವ್ಮೆಂಟ್ ಇಲ್ಲ, ಅದು ವಸೂಲಾತಿ ಇಲ್ಲ, ಆಮೇಲೆ ಕ್ಲೀನಿಂಗ್ ಇಲ್ಲ, ಈ ಥರ ಬಿದ್ದಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ನಗರಸಭೆಯವರು ಸ್ವಚ್ಛವಾಗಿ ಇಟ್ಕೊಂಡು ಬಾಡಿಗೆಗಳು ಕ್ಲೀನಾಗಿ ವಸೂಲಿ ಮಾಡಿದ್ರೆ ನಮ್ಮ ನಗರಸಭೆಗೆ ರೆವಿನ್ಯೂ ಅದೇ ಸಾಕಾಗುತ್ತೆ.
ರೈತ ವಿರೋಧ ಮತ್ತು ಸಾರ್ವಜನಿಕ ವಿರೋಧಿ ನೀತಿಗಳನ್ನು ತಗೊಂಡಿದ್ದಾರೆ. ಆದೇಶನ ಕೂಡಲೇ ವಾಪಸ್ ಬಿಡಿ. ಯಾಕಂದ್ರೆ ಇವತ್ತು ಸಾರ್ವಜನಿಕರು ಎಲ್ಲ ಕಡೆ ದ್ವಿಚಕ್ರ ವಾಹನಗಳು ಹಾಕಿದ್ದಾರೆ. ಇವತ್ತು ನಗರಸಭೆ ಒಂದು ಸಿವಿಲ್ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಸಹ ಬೋರ್ಡ್ಗಳನ್ನು ಬರೆದಿದ್ರೆ, ಆ ಬೋರ್ಡ್ಗಳು ಬರೋದ್ರಿಂದ ಜನ ಎಚ್ಚೆತ್ಕೊಂಡು ನಿಮ್ಗೆ ವಿರೋಧ ಮಾಡ್ತಾರೆ. ಅದನ್ನು ಆ ಒಂದು ಸುಂಕ ವಸೂಲು ಮಾಡೋದು ಕೈ ಬಿಡಬೇಕಾಗ್ತದೆ. ಬೇರೆ ನಿಮ್ಮ ಒಂದು ಕಾಂಪೌಂಡ್ಗಳಲ್ಲಿ ಎಲ್ಲಾದರೂ ವಾಹನಗಳು ನಿಲ್ಲಿಸಿದ ಕಡೆ ಬೇಕಾದ್ರೆ ಸುಂಕ ವಸೂಲು ಮಾಡಲಿ.
ಸರ್, ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಮುಖ್ಯ ರಸ್ತೆಗಳಾದ BB ರಸ್ತೆ ಇರ್ಬೋದು, ಮತ್ತು ಕೋರ್ಟ್, ತಹಶೀಲ್ದಾರ್ ಕಚೇರಿಗಳಿರ್ತಕ್ಕಂಥ ರಸ್ತೆಗಳಲ್ಲಿ ಒಂದು ಶಿಸ್ತು ಬರಲಿ, ಡಿಸಿಪ್ಲಿನ್ ಬರಲಿ ಅನ್ನೋ ಉದ್ದೇಶದಿಂದ ನಾವು ಪಾರ್ಕಿಂಗ್ ಶುಲ್ಕವನ್ನು ವಿಧಿಸಲಾಗಿತ್ತು. ಆ ಪ್ರಕಾರವಾಗಿ ನಾವು ಆಕ್ಷನ್ ಸಹ ಮಾಡಿ ಇಲ್ಲೇ ಲೋಕಲ್ ಇರ್ತಕ್ಕಂಥ ಒಬ್ಬ ವೆಂಡರನ್ನು ನಾವು ಗುರುತು ಮಾಡಿದ್ವಿ. ನಿಯರ್ಲಿ 5 ಲಕ್ಷದವರೆಗೂ ಅವರು ಆಕ್ಷನನ್ನು ಕೂಗಿದ್ರು. ಅದಾದ ನಂತರ ಆಕ್ಷನ್ ಆದ ನಂತರ ಸಾಕಷ್ಟು ಪರ ವಿರೋಧಗಳು ಬರ್ತಾ ಇದ್ದಾವೆ. ಮುಖ್ಯ ರಸ್ತೆಗಳಲ್ಲಿ ಏನಿರುತ್ತೆ, ಹಳ್ಳಿ ಕಡೆಯಿಂದ ರೈತರು ಬರ್ತಾರೆ, ಮತ್ತು ಸಣ್ಣ ಪುಟ್ಟ ವ್ಯಾಪಾರಕ್ಕಾಗಿ ಒಂದು 5 ನಿಮಿಷ 10 ನಿಮಿಷ ನಿಲ್ಲಿಸ್ತಾರೆ. ಅದಕ್ಕೆಲ್ಲ ಪಾರ್ಕಿಂಗ್ ಶುಲ್ಕ ವಿಧಿಸೋದ್ರಿಂದ ತೊಂದರೆ ಆಗುತ್ತೆ. ಮತ್ತು ಅಲ್ಲೇ ಪಬ್ಲಿಕ್ಕಲ್ಲಿ ಕೆಲವು ಕಾನ್ಫ್ಲಿಕ್ಟ್, ಜಗಳ ಇವು ಅವು ಆಗೋ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅದು ಮಾಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಮತ್ತು ಅದನ್ನು ಮಾಡಬೇಡಿ ಅಂತಲೂ ಸಹ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ಪರಿಶೀಲನಾ ಹಂತದಲ್ಲಿದೆ.
ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಇದ್ದಾರೆ, ಅವರ ಗಮನಕ್ಕೂ ತಗೊಂಬಂದು ಅವ್ರ ಸಲಹೆ ಸೂಚನೆಗಳನ್ನು ಪಡೆದು ನಾವು ಮುಂದೆ ಏನು ಕ್ರಮ ಕೈಗೊಳ್ಬೇಕನ್ನೋದನ್ನು ಕೈಗೊಳ್ತೇವೆ ಸರ್. ಸದ್ಯಕ್ಕಂತೂ ಈಗ ಮುಖ್ಯ ರಸ್ತೆಗಳಲ್ಲಿ ನಾವು ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ.